ಇದೆ ಸರ್. ಸತೀಶ್ ಜಾರಕಿಹೊಳಿ ಅವರು ಕೂಡ ಇದನ್ನೇ ಮಾತು ಹೇಳಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ.
ಯಾವುದು ಗೊಂದಲ?
ನಾಯಕತ್ವ ಪವರ್
ಪವರ್ ಶೇರಿಂಗ್
ಶೇರಿಂಗ್ ವಿಚಾರ ಅನ್ನೋದು
ಶೇರಿಂಗ್ ವಿಚಾರವಾಗಿ
ವಿಚಾರವಾಗಿ, ಸಿಎಂ ಬದಲಾವಣೆ ಇಂಥ ವಿಚಾರಗಳು, ಆ ಗೊಂದಲಗಳನ್ನ ಬಗೆಹರಿಸಿ ಅಂತ ಸ್ಪಷ್ಟವಾಗಿ
ನಾವು ಐದು ವರ್ಷಕ್ಕೆ ಸಿಎಂ ಆಯ್ಕೆ ಮಾಡಿದ್ದು ಬಗೆಹರಿಸ್ಬಿಡಿ ಒಂದ್ಸಾರಿ ಅನ್ನುವಂಥದ್ದು.
ಸತೀಶ್ ಜಾರ್ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ.
ಹೇಳಿ ಅನ್ನೋ ಒಂದು ಮಾತುಗಳನ್ನು ಕೇಳ್ತಿದ್ದಾರೆ.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದು ಸರಿ ಇದೆ. ಪ್ರತಿ ದಿವಸ ನಾವು ಪತ್ರಿಕೆಯಲ್ಲಿ ನೋಡ್ತಾ ಇದ್ವಿ, ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಅದನ್ನ ಬಗೆಹರಿಸಬೇಕು ಅಂತ ಹೇಳಿರೋದು ಸರಿ ಇದೆ. ಅದನ್ನು ಹೈಕಮಾಂಡ್ನವರು ಮಾಡ್ತಾರೆ.
ನೀವು ಫಸ್ಟ್ ಅಂದ್ರೆ ಇದನ್ನ ಚರ್ಚೆ ಮಾಡ್ತಾರೆ.
ಹೈಕಮಾಂಡ್ನವ್ರ ಗಮನಕ್ಕೆ ಇವೆಲ್ಲ ಹೈಕಮಾಂಡ್ನವ್ರ ಗಮನಕ್ಕೆ ಹೋಗುತ್ತೆ. ಅದನ್ನ ಅವರು ಯಾವ ಸಂದರ್ಭದಲ್ಲಿ ಯಾವ ಔಷಧಿ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಗೊತ್ತಿದೆ, ಮಾಡ್ತಾರೆ.
ಇದು ಹಾಗೆ ಬಿಟ್ಕೊಂಡು ಹೋದ್ರೆ ಇನ್ನೂ ಚರ್ಚೆ ವಿಷಯ ಆಗಿ ಉಳಿತಿದೆ ಅನ್ನುವಂಥದ್ದು ಸರ್.
ಗೊಂದಲ, ಪಾರ್ಟಿಯಲ್ಲಿ ಗೊಂದಲ.
ಅಲ್ಲ, ಅದೇ ಈಗ ಅವ್ರು ಹೇಳಿದಾರಲ್ಲ, ಸತೀಶ್ ಹೇಳಿದಾಗೆ ನಾನು ಕೂಡ ಹೇಳ್ತೇನೆ, ಗೊಂದಲ ಬಗೆಹರಿಸಿ ಅಂತ. ಚುನಾವಣೆ ಬದಲಾವಣೆ ಮಾಡೋದಕ್ಕೆ ಚುನಾವಣೆನೇ ಬೇಕಾ? ಮಾಡೋದಿದ್ರೆ ಮಾಡ್ತಾರೆ, ಹೈಕಮಾಂಡ್ನವರು ಮಾಡೋದಿದ್ರೆ ಮಾಡ್ತಾರೆ. ಅದು ಚುನಾವಣೆಯ ಹಿಂದೆ ಮುಂದೆ ಅನ್ನುವಂಥ ಪ್ರಶ್ನೆ ಅಲ್ಲ. ಇವತ್ತು ರಾಜ್ಯದಲ್ಲಿ ನಮಗೆ ಮುಖ್ಯಮಂತ್ರಿಗಳಿಗಾಗಲಿ, ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಅವರು ಮತ್ತು ನಮಗೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ. ಒಂದು ಕಡೆ ದೊಡ್ಡ ಪ್ರವಾಹ ಆಗ್ತಾ ಇದೆ ಉತ್ತರ ಕರ್ನಾಟಕದಲ್ಲಿ, ಅದಕ್ಕೆ ನಾವು ಗಮನ ಹರಿಸಬೇಕು. ಮತ್ತೊಂದು ಕಡೆ ಈ ಭಾಗದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಅನೇಕ ಸಮಸ್ಯೆಗಳಿವೆ, ಬೆಂಗಳೂರಿನಲ್ಲೇ ಅನೇಕ ಸಮಸ್ಯೆಗಳಿದ್ದಾವೆ. ಇವೆಲ್ಲ ಬಗೆಹರಿಸ್ತಕ್ಕಂಥದ್ದು ನಮ್ಮ ಪ್ರಯಾರಿಟಿ, ಆದ್ಯತೆ ನಮಗೆ ಅದರ ಮೇಲೆ ಹೋಗಬೇಕೇ ವಿನಃ ನಮ್ಮಲ್ಲೇನೋ ಬದಲಾವಣೆ ಅದು ಇದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸುವ ಅಗತ್ಯ ಇಲ್ಲ.
ಸಚಿವ.